ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ನಿಮ್ಮ ಹಸ್ಬೆಂಡ್ ಏನು Business ಮಾಡ್ತಾರೆ ಅಂತೇಳಿ. ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಈಗ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರು ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನನ್ನ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತೇಳಿ ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ. ಆವಾಗ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಹಸ್ಬೆಂಡ್ Business ಮಾಡ್ತಾರೆ ಅಂತೇಳಿ. ಆವಾಗಲೂ ಕೂಡ ತುಂಬ ಜನ ಕೇಳಿದ್ರಿ ಏನು Business ಮಾಡ್ತಾರೆ ಅಂತೇಳಿ. ನನ್ನ ಹಸ್ಬೆಂಡ್ ಪ್ರೊಪ್ರೇಟರ್, ಅಂದರೆ medical book publisher, M B B S, dental, nursing, pharmacology ಈ ಥರ ಎಲ್ಲ ಮೆಡಿಕಲ್ ಬುಕ್ಸನ್ನು ಪಬ್ಲಿಷ್ ಮಾಡಿ ಮಾರ್ಕೆಟಿಗೆ ಬಿಡುವಂಥದ್ದು. ಇಷ್ಟು ದಿವಸ ನಮ್ಮ ಆಫೀಸ್ ಬಾಡಿಗೆ ಬಿಲ್ಡಿಂಗಲ್ಲಿತ್ತು. ಇವಾಗ ಸ್ವಂತ ಬಿಲ್ಡಿಂಗ್ ಮಾಡ್ಕೊಂಡಿರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಹಾಗೆಯೇ ಇಲ್ಲಿ ಯಾವುದೇ ಸ್ಟೂಡೆಂಟ್ ಬಂದು ಬುಕ್ಸನ್ನು ತಗೊಳ್ಳೋದಿಲ್ಲ, ಇದು ಬರೀ ಆಫೀಸ್ ಅಷ್ಟೇ. ಬುಕ್ಸನ್ನು ಡಿಸ್ಟ್ರಿಬ್ಯೂಟರ್ಗಳಿಗೆ ಕಳಿಸ್ಕೊಡ್ತಾರೆ. ಬೆಂಗಳೂರಲ್ಲಿ ಪೃಥ್ವಿ, ಸ್ವಪ್ನ ಈ ಥರ ಡಿಸ್ಟ್ರಿಬ್ಯೂಟರ್ಗಳೆಲ್ಲ ಇದ್ದಾರಲ್ವ, ಇಲ್ಲ ಅಂತಂದರೆ ಕಾಲೇಜ್ಗಳಿಗೆ ಕೂಡ ಕಳಿಸ್ಕೊಡ್ತಾರೆ. ಹಾಗೆಯೇ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗತ್ತೆ. ಹಾಗೆ ನಮ್ಮದೇ ಆನ್ಲೈನ್ ಕೂಡ ಇದೆ. Husband business medical books publish ಆಗಿರೋದ್ರಿಂದ ಸಿಂಬಲ್ ಕೂಡ ಬುಕ್ಸಿಂದೇನೆ ಇಲ್ಲಿ ಇಟ್ಟಿರೋದು. ಹಾಗೆಯೇ ಆಲ್ ಓವರ್ ಇಂಡಿಯಾದಲ್ಲೂ ಕೂಡ ನಮ್ಮ ಆಫೀಸ್ ಸ್ಟಾಫ್ಗಳಿದ್ದಾರೆ. ಗೃಹ ಪ್ರವೇಶದವರೆಗೂ ಬಿಲ್ಡಿಂಗ್ ರೆಡಿ ಆಗುತ್ತೋ ಇಲ್ವೋ ಅಂಥೇಳಿ ತುಂಬಾ ಟೆನ್ಷನಲ್ಲಿದ್ವಿ. ಆದರೆ ಪರವಾಗಿಲ್ಲ, ರೆಡಿ ಆಯಿತು. ರಾತ್ರಿಯೆಲ್ಲ ಎಷ್ಟು ಸರಿ ಇಲ್ಲಿ ಎಷ್ಟು ಗಂಟೆವರೆಗೆ ಕೂಡ ಕೂತಿದ್ದೀವಿ, ನಿದ್ದೆ ಕೂಡ ಗೆಟ್ಟಿದ್ದೀವಿ. ಹಸ್ಬೆಂಡ್ ಅಂತೂ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರು. ಅಂತೂ ಗೃಹ ಪ್ರವೇಶದ ಟೈಮಲ್ಲಿ ರೆಡಿ ಆಯಿತು ಅಂತೇಳಿ ಸಮಾಧಾನ ಆಯಿತು. ಇನ್ನೂ ಸುಮಾರು ಕೆಲಸಗಳಿದೆ, ಕೆಲಸಗಳೇನು ಮುಗಿದಿಲ್ಲ, ಇನ್ನು ಸ್ವಲ್ಪ ದಿನ ಬೇಕಾಗತ್ತೆ ಎಲ್ಲ ರೆಡಿ ಆಗೋದಕ್ಕೆ. ಎಲ್ಲ ರೆಡಿ ಆದಮೇಲೆ ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸತ್ತೆ ಅಂತೇಳಿ. ಇವಾಗ ನೈಂಟಿ ಪರ್ಸೆಂಟಷ್ಟು ರೆಡಿ ಆಗಿದೆ ಅಂತ ಹೇಳ್ಬೋದು. ಇದು ಆಫೀಸ್ ಜಾಗ, ಕೆಳಗಡೆ ಕೂಡ ಹೌದು, ಇಲ್ಲಿ ಫಸ್ಟ್ ಫ್ಲೋರ್ ಕೂಡ ಹೌದು. ಇದು ಹೊರಗಡೆ ಹೋಗುವಂಥ ಡೋರ್, ಇದು ಎಂಟ್ರೆನ್ಸ್ ಡೋರ್ ಇದು. ಹಾಗೆ ಮೇಲ್ಗಡೆ ಮಾತ್ರ ಮನೆ ಮಾಡಿದ್ದೀವಿ, ಡಬಲ್ ಬೆಡ್ರೂಮ್ ಮನೆ. ಹಾಗೆ ಲಿಫ್ಟ್ ಕೂಡ ರೆಡಿಯಾಗಿತ್ತು, ಅದೊಂದು ಸಮಾಧಾನ ಅಂತ ಹೇಳ್ಬೋದು. ಹಾಗೆ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಕೂಡ ನಮಗೇನೆ. ಗಾಳಿ ಬೆಳಕು ಚೆನ್ನಾಗಿ ಬರಬೇಕು ಅಂಥೇಳಿ ವಿಂಡೋ ಎಲ್ಲ ದೊಡ್ಡ ದೊಡ್ಡದಾಗಿಯೇ ಇಡ್ಸ್ಕೊಂಡಿದ್ದೀವಿ. ಈಗ ಮೇಲ್ಗಡೆ ಬರೋಣ. ಇದು ಕೂಡ ನೋಡಿ ದೊಡ್ಡದಾಗಿಯೇ ಇಟ್ಕೊಂಡಿದ್ದೀವಿ. ಇದು ನಮಗೋಸ್ಕರನೇ ಅಂತ ಮಾಡ್ಕೊಂಡಿರುವಂಥದ್ದು.
ಹಾಗೆ ಕಿಟಕಿಗಳು ಕೂಡ ತುಂಬಾ ಇಡ್ಸ್ಕೊಂಡಿದ್ದೀವಿ. ಚೆನ್ನಾಗಿ ಗಾಳಿ ಬೆಳಕಿರಬೇಕು. ಚೆನ್ನಾಗಿ ಗಾಳಿ ಬೆಳಕಿದೆ ಅಂದರೆ ಆಫೀಸಲ್ಲಿ ಕೆಲಸ ಮಾಡೋರಿಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲ ಅಂದರೆ ಕತ್ಲೆ ಕತ್ಲೆ ಆಗಿಬಿಟ್ರೆ ನಿದ್ದೆ ಬಂದಂಗೆ ಆಗಿಬಿಡತ್ತಲ್ವ. ನೋಡಿ ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ. ಎರಡು ದಿವಸ ಮುಂಚೆ ತೋರಿಸಿದ್ದೆ ಅಲ್ವಾ ನಿಮಗೆ, ಕೆಲಸನೇ ಆಗಿಲ್ಲ ಏನಪ್ಪ ಚಿಂತೆ ಆಗ್ತಿದೆ ಅಂತೇಳಿ. ಪರವಾಗಿಲ್ಲ, ಇವಾಗ ಕೆಲಸ ಆಯಿತು, ಅದೊಂದು ಸಮಾಧಾನ. ಹಾಗೆ ಕೆಳಗಿಂದ ಮೇಲ್ವರೆಗೆ ಎಲ್ಲರಿಗೂ ಹತ್ತಿ ಇಳಿಯೋದು ತುಂಬ ಕಷ್ಟ ಆಗ್ತಿತ್ತು ಬಂದವರಿಗೆಲ್ಲ. ಲಿಫ್ಟ್ ಕೂಡ ರೆಡಿ ಆಗಿರೋದ್ರಿಂದ ಅದು ಕೂಡ ಒಂದು ಸಮಾಧಾನ. ಇಲ್ಲಿ ಗ್ರಿಲ್ಸ್ ಹಾಕ್ಸಿದ್ದೀವಿ, ಗಾಳಿ ಬೆಳಕು ಚೆನ್ನಾಗಿ ಬರಬೇಕು ಅಂತ ಹೇಳಿ. ಹಾಗೆ ಮೇಲೆ ಬರೋಣ. ಇಲ್ಲಿ ಮನೆ ಇರುವಂಥದ್ದು, ಇಲ್ಲಿ ಥರ್ಡ್ ಫ್ಲೋರ್ ಇದು. ಎರಡು ಮನೆ ಇದೆ, ಎರಡು ಡಬಲ್ ಬೆಡ್ರೂಮ್ ಮನೆ ಇದೆ. ಮನೆ ಕೂಡ ತುಂಬ ದೊಡ್ಡದಾಗಿ ಬಂದಿದೆ. ನಾಳೆನೇ ಪೂಜೆ ಇರೋದು. ಇವಾಗ ನೋಡಿ ಇಷ್ಟು ರೆಡಿಯಾಗಿದೆ. ಆಮೇಲೆ ಗೃಹ ಪ್ರವೇಶದ ವ್ಲಾಗ್ ನಾಳೆಯಿಂದ ಬರುತ್ತೆ. ಹೇಗೆಲ್ಲ ಆಯಿತು ಅನ್ನೋದನ್ನು ತೋರಿಸ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವಾಗ ಮೇಲ್ಗಡೆ ಥರ್ಡ್ ಫ್ಲೋರಿಗೆ ಬಂದಿದ್ದೀವಿ.